ನಮಸ್ಕಾರ. ಇವತ್ತು ನಾನು ಲ.ಸಾ.ಅದ ಬಗ್ಗೆ ವಿವರಿಸ್ತಾ ಇದ್ದೇನೆ. ಲ.ಸಾ.ಅ ಅಂದರೆ ಮೊದಲಿಗೆ ಲಸಾದ ಅರ್ಥವನ್ನು ನಾವು ನೋಡೋಣ. ಲ ಅಂದರೆ ಲಘುತಮ, ಸ ಅಂದರೆ ಸಾಮಾನ್ಯ, ಅ ಅಂದರೆ ಅಪವರ್ತ್ಯ. ಲಘುತಮ ಸಾಮಾನ್ಯ ಅಪವರ್ತ್ಯ ಅಂತ ಇದರ ಅರ್ಥ. ಇನ್ನು ಲಘುತಮ ಅಂತಂದರೆ ಏನು ಅಂದರೆ ಅತಿ ಚಿಕ್ಕದಾಗಿರುವಂತಹ ಸಂಖ್ಯೆ. ಅಂದರೆ ಯಾವುದರಲ್ಲಿ? ಅಪವರ್ತ್ಯಗಳಲ್ಲಿ. ಅಪವರ್ತ್ಯ ಅಂದರೆ ಏನು? ಅಪವರ್ತ್ಯ ಅಂತಂದರೆ ಕೊಟ್ಟಿರುವ ಸಂಖ್ಯೆಯ ಗುಣಕಗಳು ಅಥವಾ ಮಗ್ಗಿಗಳು ಅಂತ ನಾವು ಅದನ್ನ ಹೇಳ್ತೀವಿ. ಈ ಗುಣಕಗಳು ಅಂದರೆ ಯಾವುವು ನೋಡೋಣ. ಉದಾಹರಣೆಗೆ ನಾನು ಎರಡು ತಗೊಂಡಿದ್ದೀನಿ. ಎರಡರ ಗುಣಕಗಳು 4, 6, 8, 2 ಕೂಡ ಹೌದು. ಸೊ ಇವೆಲ್ಲ ಎರಡರ ಮಗ್ಗಿಗಳು ಅಂದರೆ ಗುಣಕಗಳು. ಇವುಗಳಲ್ಲಿರುವಂತಹ ಅತಿ ಚಿಕ್ಕ ಸಂಖ್ಯೆಯಿಂದ ಭಾಗಿಸಲ್ಪಡುವ ಸಂಖ್ಯೆ. ಅದಕ್ಕೆ ಲ.ಸಾ.ಅ ಅಂದರೆ ಕೊಟ್ಟಿರುವ ಎಲ್ಲ ಸಂಖ್ಯೆಗಳಿಂದ ಭಾಗಿಸಲ್ಪಡುವ ಅತಿ ಚಿಕ್ಕ ಸಂಖ್ಯೆ ಎಂದು ಅರ್ಥ. ಇನ್ನು ಈ ಲಸಾವನ್ನು ಹೇಗೆ ನಾವು ಕಂಡುಹಿಡಿಯುವುದು ಅನ್ನೋದಕ್ಕೆ ಇದು ಮೊದಲನೆಯ ವಿಧ. ನಾವು ಯಾವ ಥರ ಮಾಡಿದರೆ ಈ ಲಸಾದ ಉತ್ತರವನ್ನು ಕಂಡುಹಿಡಿಯಬಹುದು ಅನ್ನೋದನ್ನು ನಾವೀಗ ನೋಡೋಣ. ಇದರಲ್ಲಿ ಮೊದಲನೇ ವಿಧ ಹೇಗೆ ಮಾಡೋದು ಅಂತಂದರೆ, ಕೊಟ್ಟಿರುವ ಸಂಖ್ಯೆಗಳ ದೊಡ್ಡ ಸಂಖ್ಯೆಯ ಅಪವರ್ತ್ಯಗಳಲ್ಲಿ, ಕೊಟ್ಟಿರುವ ಸಂಖ್ಯೆಗಳ ದೊಡ್ಡ ಸಂಖ್ಯೆ ಅಪವರ್ತ್ಯಗಳಲ್ಲಿ ಯಾವ ಚಿಕ್ಕ ಸಂಖ್ಯೆಯು ಎಲ್ಲ ಸಂಖ್ಯೆಗಳಿಂದ ಭಾಗವಾಗುತ್ತದೆಯೋ ಆ ಸಂಖ್ಯೆಯೇ ಲಸ. ಅಂದರೆ ಹೇಗೆ ಅನ್ನೋದನ್ನು ನಾವು ಒಂದು ಉದಾಹರಣೆಯೊಂದಿಗೆ ನೋಡೋಣ. ಉದಾಹರಣೆಗೆ 4, 5, 10 ಮತ್ತು 20ರ ಲಸ. 4, 5, 10 ಮತ್ತು 20ರ ಲಸಾಅ ಕಂಡುಹಿಡಿ ಅಂದಾಗ ಇಲ್ಲಿ ಕೊಟ್ಟಿರುವಂಥ ಸಂಖ್ಯೆಗಳು 4 ಇದ್ದಾವೆ. ಇದರಲ್ಲಿ ದೊಡ್ಡ ಸಂಖ್ಯೆ, ಕೊಟ್ಟಿರುವ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ ಅಂದರೆ 20. 20 ಈ ಸಂಖ್ಯೆಯ ಅಪವರ್ತ್ಯಗಳಲ್ಲಿ ಅಂದರೆ 20ರ ಅಪವರ್ತ್ಯಗಳು 20ರ ಅಪವರ್ತ್ಯಗಳು ಅಂತಂದರೆ 20, 40, 60, 80. ಸೊ ನಾನು ಮೊದಲಿಗೆ 4 ಸಂಖ್ಯೆಗಳನ್ನ ತಗೊಂಡಿದ್ದೀನಿ. ಸೊ ಈ ಮೊದಲಿಗೆ ನಾವು ಅವ್ರು ಹೇಳಿರೋ ಇದರ ಪ್ರಕಾರ ಅಪವರ್ತ್ಯಗಳಲ್ಲಿ ಯಾವ ಚಿಕ್ಕ ಸಂಖ್ಯೆ ಅಂದರೆ ಅರ್ಥ, ಇದರಿಂದ ಮೊದಲನೇ ಸಂಖ್ಯೆ ನಂದು 20. ಈ 20ರಿಂದ ಈ ಸಂಖ್ಯೆಗಳು ಅಂದರೆ 4, 5, 10 ಮತ್ತು 20, ಈ ಎಲ್ಲ ಸಂಖ್ಯೆಗಳಿಂದ 20 ಭಾಗವಾಗಬೇಕು. ಅಂದರೆ ಈ ಮೊದಲನೇ ಸಂಖ್ಯೆ ಭಾಗವಾಗಬೇಕು. ಅದು ಭಾಗ ಆಯಿತು ಅಂತಂದರೆ 20 ಈ ಲಸ ಆಗುತ್ತದೆ. ಈ ಲಸಾದ ಮೊದಲನೇ ವಿಧವನ್ನು ಈ ಉದಾಹರಣೆಯೊಂದಿಗೆ ನೋಡೋಣ. ನಾನು ಇದನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಉದಾಹರಣೆ 4, 5, 10 ಮತ್ತು 20ರ ಈ ಲಸಾವನ್ನು ನೋಡೋಣ, ಎಷ್ಟಾಗುತ್ತದೆ ಅನ್ನೋದನ್ನು. ಮೊದಲಿಗೆ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ ಲಸ ಅಂತಂದರೆ ಕೊಟ್ಟಿರುವಂತಹ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆಯನ್ನು ಆಯ್ದುಕೊಂಡು ತೆಗೆದುಕೊಂಡು ಆ ಸಂಖ್ಯೆಯ ಅಪವರ್ತಗಳನ್ನು ಬರೆದುಕೊಂಡು ಆ ಅಪವರ್ತಗಳಲ್ಲಿ ಚಿಕ್ಕ ಸಂಖ್ಯೆಯಿಂದ ನಾವು ಈ ಮೇಲಿನ ಎಲ್ಲ ಸಂಖ್ಯೆಗಳು ಆ ಚಿಕ್ಕ ಸಂಖ್ಯೆಯನ್ನು ಭಾಗಿಸಿದರೆ ಆ ಸಂಖ್ಯೆ ಅದರ ಲಸ ಆಗಿರುತ್ತದೆ. ಅದನ್ನು ಈ ಉದಾಹರಣೆಯೊಂದಿಗೆ ನಾವೀಗ ನೋಡೋಣ. ಮೊದಲಿಗೆ ಲಸಾದ ಮೊದಲನೆಯ ಹಂತ, ಕೊಟ್ಟಿರುವ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ 20. ಈ 20ರ ಸಂಖ್ಯೆಯ ಅಪವರ್ತಗಳು ಅವುಗಳನ್ನು ನಾನು ಇಲ್ಲಿ ಬರೆದಿದ್ದೀನಿ. 20ರ ಗುಣಕಗಳು ಅನ್ಬೋದು, ಮಗ್ಗಿಗಳು ಕೂಡ ಅನ್ಬೋದು. ಈ 20ರ ಗುಣಕಗಳಲ್ಲಿ ಅಂದರೆ ಮಗ್ಗಿಗಳಲ್ಲಿ ಅಪವರ್ತ್ಯಗಳನ್ನು ಮೊದಲನೆಯ ಸಂಖ್ಯೆಯಿಂದ ನಾವು ಭಾಗಿಸಿ ನೋಡಿದಾಗ, ಉದಾಹರಣೆಗೆ 20ನ್ನು ನಾನು ತೆಗೆದುಕೊಂಡು 4ರಿಂದ ನಾನು ಭಾಗಿಸಿದಾಗ 4 5 20, ಇಲ್ಲಿ 20 ಭಾಗ ಆಗ್ತಿದೆ. ಅದೇ ಥರ ಎಲ್ಲ ಸಂಖ್ಯೆಗಳಿಂದ ನಾನು ನೋಡಿದಾಗ ಅಂದರೆ 5ರಿಂದ 5 4 20, ಇಲ್ಲಿ ನೆಕ್ಸ್ಟ್ ನಮ್ಮದು 10 ಇದೆ, 10 2 20. ಸೊ ಇಲ್ಲಿ 20 1 20.
ಸೊ ಇದನ್ನು ನೋಡಿದಾಗ 20 ಸಂಖ್ಯೆ ಅಂದರೆ ಈ ದೊಡ್ಡ ಸಂಖ್ಯೆಯ ಅಪವರ್ತ್ಯ ಅವುಗಳಲ್ಲಿ ಚಿಕ್ಕ ಸಂಖ್ಯೆಯಾಗಿರ್ತಕ್ಕಂಥ 20 ಮೊದಲಿಗೆ ಇಲ್ಲಿಂದಾನೇ ನಾವು ಅದನ್ನು ಪರೀಕ್ಷೆ ಮಾಡ್ತಾ ಹೋಗಬೇಕು, ಅಂದರೆ ನೋಡ್ತಾ ಹೋಗಬೇಕು, ಭಾಗಿಸ್ತಾ ಹೋಗಬೇಕು. 20 ಬರಲಿಲ್ಲ, ಬರದೇ ಹೋದರೆ ಮುಂದಿನ ಸಂಖ್ಯೆಯನ್ನು ನಾವು ತೆಗೆದುಕೊಳ್ಬೇಕು, 40 ಬರದೇ ಹೋದರೆ ಮುಂದಿನ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಹೀಗೆ ಚೆಕ್ ಮಾಡ್ತಾ ಅದನ್ನು ನೋಡ್ತಾ ನಾವು ಲಸಾವನ್ನು ಕಂಡುಹಿಡಿಯಬಹುದು. ಈಗ ಇದರಲ್ಲಿ ನಮಗೆ 20 ಬಂದಿರೋದ್ರಿಂದ 20 ಸಂಖ್ಯೆಯ ಏನು ಈ ಎಲ್ಲ ಸಂಖ್ಯೆಗಳಿಂದ ಈ 20 ಭಾಗವಾಗ್ತಾ ಇದೆ. ಹಾಗಾಗಿ ಇದರ 4, 5 ಮತ್ತು 10 ಮತ್ತು 20ರ ಲಸಾಅ 20. ನಾಲ್ಕು ಸಂಖ್ಯೆಗಳ ಲಸಾಅ ಇಲ್ಲಿ 20 ಆಗಿರುತ್ತದೆ. ಈಗ ಉದಾಹರಣೆ 2, ಇಲ್ಲಿ 6, 16 ಮತ್ತು 24ರ ಲಸಾವನ್ನು ನಾವು ನೋಡೋಣ. ಇದೇ ವಿಧಾನದಿಂದ ಮೊದಲಿಗೆ ಕೊಟ್ಟಿರುವಂಥ ಸಂಖ್ಯೆಗಳು ಮೂರಿದಾವೆ, 6, 16 ಮತ್ತು 24. 24 ಈ ಮೂರು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ 24. ಈ 24 ಸಂಖ್ಯೆಯ ಅಪವರ್ತ್ಯಗಳನ್ನು ನಾವು ಬರ್ಕೊಳ್ಬೇಕು. ಮೂರು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ 24, 24, 24 ಸಂಖ್ಯೆಯ ಅಪವರ್ತ್ಯಗಳು. ಮೊದಲನೇದು 24, 48 ಮತ್ತು 72. ಸೊ ಇಲ್ಲಿ ನಾನು ಮೂರು ಸಂಖ್ಯೆಗಳನ್ನು ತೆಗೆದುಕೊಂಡಿದ್ದೀನಿ. ಮೊದಲಿಗೆ 24ನ್ನು ನಾವು ನೋಡಿದಾಗ, ಭಾಗಿಸಿ ಚೆಕ್ ಮಾಡಿದಾಗ 6ರಿಂದ ನಾವು 24ನ್ನು ಭಾಗಿಸಿದಾಗ 6 4 24. ಸೊ ಇಲ್ಲಿ 24 ನಾವು ತೆಗೆದುಕೊಂಡು 6ರಿಂದ ಭಾಗಿಸಿದಾಗ 6 4 24, ಅಂದರೆ 6ರಿಂದ ಈ ಸಂಖ್ಯೆ ಭಾಗವಾಗ್ತಾ ಇದೆ. ಅದೇ ಥರ 24ನ್ನು 16ರಿಂದ ನಾವು ಭಾಗಿಸಿದಾಗ ಇಲ್ಲಿ 16ರ ಮಗ್ಗಿನಲ್ಲಿ 24 ಇಲ್ಲ, ಅಂದರೆ 16, 16 1 16, 16 2 32 ಬರ್ತಿದೆ. ಸೊ ಇಲ್ಲಿ ನಾವು 16 ತಗೋಬೋದು. 14ರಲ್ಲಿ 6 ಹೋದರೆ 8, 0. ಇಲ್ಲಿ ಈ ಸಂಖ್ಯೆ 16 ಸಂಖ್ಯೆಯಿಂದ ಭಾಗವಾಗ್ತಾ ಇಲ್ಲ. ಹಾಗಾಗಿ ಈ ಸಂಖ್ಯೆ ನಮಗೆ ಲಸಾಅಕ್ಕೆ ಬರುವುದಿಲ್ಲ. ಈಗ ಇದರ ಬದಲಾಗಿ ಮುಂದಿನ ಸಂಖ್ಯೆಯನ್ನು ನಾವು ತೆಗೆದುಕೊಂಡಾಗ, ಅಂದರೆ 48ನ್ನು ನಾವು ತೆಗೆದುಕೊಂಡು ಚೆಕ್ ಮಾಡಿದರೆ ಮೊದಲಿಗೆ 6ರಿಂದ 6 6 6 36, 6 8 68, 6 8 48, 6ರಿಂದ ಭಾಗ ಹೋಗ್ತಿದೆ. ಅದೇ ಥರ 16ರಿಂದ ನಾವು ನೋಡಿದಾಗ 16 30, 16 3 48. ಇನ್ನು ಕೊನೆಯ ಸಂಖ್ಯೆ 24 ಇದೆ. 24 2 48. ಇಲ್ಲಿ ಗಮನಿಸಿದಾಗ 24 ಸಂಖ್ಯೆ 6ರಿಂದ ಮಾತ್ರ ಭಾಗವಾಗ್ತದೆ, 16ರಿಂದ ಭಾಗವಾಗ್ತಾ ಇಲ್ಲ. ಹಾಗಾಗಿ 24ನ್ನು ನಾವು ಲಸ ಅಂತ ತೆಗೆದುಕೊಳ್ಳಬಾರ್ದು. ಅದು ಈ ಥರ ಬಂದಮೇಲೆ ಇದನ್ನು ಬಿಟ್ಟು ಮುಂದಿನ ಸಂಖ್ಯೆಗೆ ನಾವು ಹೋಗಬೇಕು. ಆವಾಗಲೇ ನಾನು ಹೇಳಿದೆ, ಮೊದಲನೇ ಸಂಖ್ಯೆ ಬಂದರೆ ಅದರಿಂದನೇ ನಾವು ತೆಗೆದುಕೊಳ್ಬೋದು. ಒಂದು ವೇಳೆ ಅದು ಬರದೇ ಇದ್ದರೆ, ಅಂದರೆ ಆ ಸಂಖ್ಯೆ ಕೊಟ್ಟಿರುವ ಸಂಖ್ಯೆಗಳಿಂದ ಭಾಗ ಆಗದೆ ಹೋದರೆ ಮುಂದಿನ ಸಂಖ್ಯೆಯನ್ನು ತೆಗೆದುಕೊಳ್ತಾ ಹೋಗಬೇಕು. ಉದಾಹರಣೆಗೆ ಇಲ್ಲಿ ಒಂದನೇ ಸಂಖ್ಯೆ ನಾನು ಬಂದಿತ್ತು, ಅದರಿಂದ ನಾನು ಮಾಡಿದ್ದೀನಿ. ಇಲ್ಲಿ ನೋಡೋದಾದರೆ ಒಂದನೇ ಸಂಖ್ಯೆಯಿಂದ ನಾನು, ಅಂದರೆ ಒಂದನೇ ಅಪವರ್ತನದಿಂದ ನಾನು ಮಾಡಲಿಕ್ಕೆ ಹೋದರೆ ಅದು 6ರಿಂದ ಬಂತು, ಬಟ್ 16ರಿಂದ ಅದು ಭಾಗವಾಗ್ತಾ ಇಲ್ಲ. ಹಾಗಾಗಿ ಮುಂದಿನ ಸಂಖ್ಯೆ 48ನ್ನು ನಾನು ತೆಗೆದುಕೊಂಡಾಗ 48 ಈ ಮೂರು ಸಂಖ್ಯೆಗಳಿಂದ ಭಾಗವಾಗ್ತಾ ಇದೆ. ಹಾಗಾಗಿ ಇದರ ಲಸ 48 ಆಗ್ತದೆ. ಉದಾಹರಣೆ 2, 3 ಮತ್ತು 8ರ ಲಸಾವನ್ನು ನಾನು ಈಗ ಮಾಡ್ತಾ ಇದ್ದೀನಿ. ಇದರಲ್ಲಿ ಈ ಮೂರು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ 8. ಈ 8ರ ಅಪವರ್ತಗಳನ್ನು ನಾವು ಬರ್ಕೊಳ್ಳೋಣ. 8, 16, 24, 32. 2, 3 ಮತ್ತು 8ರಲ್ಲಿ ಅಂತ ಕೊಟ್ಟಿರುವ ಮೂರು ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆ 8. ಈ 8ರ ಅಪವರ್ತಗಳು ನಾನು 4 ಬರ್ಕೊಂಡಿದ್ದೇನೆ. ಈ 4ರಲ್ಲಿ ಮೊದಲನೇ ಸಂಖ್ಯೆಯನ್ನು ನಾನು ಭಾಗಿಸಿ ನೋಡಿದಾಗ 8ರಿಂದ 8ನ್ನು 2ರಿಂದ ಭಾಗಿಸಿದಾಗ 2 4 8 ಭಾಗ ಆಗ್ತದೆ. ಅದೇ ಥರ 16ನ್ನು 8ನ್ನು 3ರಿಂದ ಭಾಗಿಸಿದಾಗ 3 2 6, 3 2 6 ಬರ್ತಾ ಇದೆ. ಇಲ್ಲಿ 8 ಸಂಖ್ಯೆ 3ರ ಮಗ್ಗಿನಲ್ಲಿಲ್ಲ, ಹಾಗಾಗಿ ಇದು 8 ಲಸ ಆಗುವುದಿಲ್ಲ. ಇದು 8 ಬರದೇ ಇದ್ದ ಕಾರಣ, ಬರದೇ ಇದ್ದಾಗ ನಾವು 16ನ್ನು ತೆಗೆದುಕೊಳ್ಬೇಕು. 16ನ್ನು ಕೂಡ ನಾವು ಚೆಕ್ ಮಾಡಿದರೆ, 16ನ್ನು ಕೂಡ ಭಾಗಿಸಿ ಚೆಕ್ ಮಾಡಿದಾಗ 2ರಿಂದ ಫಸ್ಟ್ ಚೆಕ್ ಮಾಡಿದಾಗ 2 8 16. ಇನ್ನು 3ರಿಂದ ನಾವು 16ನ್ನು ನೋಡಿದಾಗ 3 5 15, 16 3ರ ಮಗ್ಗಿನಲ್ಲಿ ಇಲ್ಲ. ಹಾಗಾಗಿ ಈ ಎರಡೂ ಸಂಖ್ಯೆಗಳು ಲಸಾಕ್ಕೆ ಬರುವುದಿಲ್ಲ. ಇನ್ನು ಮುಂದಿನ ಸಂಖ್ಯೆಯನ್ನು ನಾವು ನೋಡಿದಾಗ 24, 24ನ್ನು ಭಾಗಿಸಿ ನೋಡಿದಾಗ 2 12 24, 2ರಿಂದ ಭಾಗ ಆಗ್ತಿದೆ. ಇನ್ನು ಮುಂದಿನ ಸಂಖ್ಯೆ 3, 3ರಿಂದ 24ನ್ನು ಭಾಗಿಸಿದಾಗ 3 8 24, 3ರಿಂದ ಭಾಗ ಆಗ್ತಿದೆ. ಇನ್ನು ಕೊನೆಯ ಸಂಖ್ಯೆ 8ರಿಂದ ನಾವು ನೋಡಿದಾಗ 8 3 24. ಇಲ್ಲಿ ನಮಗೆ ತಿಳಿದು ಬರ್ತಾ ಇದೆ, ಮೊದಲನೇ ಸಂಖ್ಯೆ 8ರಿಂದ ಇದು 3 ಸಂಖ್ಯೆಗಳು ಭಾಗಿಸ್ತಾ ಇಲ್ಲ. ಇನ್ನು 16 ಕೂಡ ಅದೇ ಥರ ಇದೆ. ಕೊನೆಯ ಮುಂದಿನ ಸಂಖ್ಯೆ ಆಗಿರ್ತಕ್ಕಂಥ 24ನ್ನು ನಾವು ತೆಗೆದುಕೊಂಡು ಭಾಗಿಸಿದರೆ ಈ ಮೂರು ಸಂಖ್ಯೆಗಳಿಂದ ಇದು ಭಾಗವಾಗ್ತದೆ. ಹಾಗಾಗಿ 2, 3 ಮತ್ತು 8ರ ಲಸ 24 ಆಗ್ತದೆ. ಉದಾಹರಣೆ, ಬೇರೆ ಉದಾಹರಣೆಯನ್ನು ನಾನು ತೆಗೆದುಕೊಂಡಿದ್ದೇನೆ. 6, 8, 9 ಮತ್ತು 12ರ ಲಸವನ್ನು ನಾನು ಕಂಡುಹಿಡಿತಾ ಇದ್ದೇನೆ. ಇದರಲ್ಲಿ ಮೊದಲನೆಗೆ ದೊಡ್ಡ ಸಂಖ್ಯೆ 12, 12ನ್ನು ನಾನು ಬರೆದುಕೊಂಡಿದ್ದೇನೆ. 12ರ ಅಪವರ್ತ್ಯಗಳು 12, 24, 36, 48, 60, 72 ಹೀಗೆ ಮುಂದೆ ಬರುವಂಥ ಎಲ್ಲ ಸಂಖ್ಯೆಗಳು ಅದರ 12ರ ಅಪವರ್ತ್ಯಗಳಾಗ್ತವೆ. ನಾನು ಒಂದು 6 ಬರ್ಕೊಂಡಿದ್ದೀನಿ. ಇದರಲ್ಲಿ ಮೊದಲನೇ ಸಂಖ್ಯೆ 12ನ್ನು ಈ 4 ಸಂಖ್ಯೆಗಳಿಂದ ಭಾಗಿಸ್ತಾ ಚೆಕ್ ಮಾಡಿದಾಗ 6 2 12, ಇಲ್ಲಿ ಭಾಗ ಆಗ್ತದೆ. ಅದೇ ಥರ ನಾವು ಮುಂದಿನ ಸಂಖ್ಯೆಯನ್ನು ನೋಡಿದಾಗ 8ರಿಂದ ಭಾಗಿಸಿದಾಗ 8 1 8, 8 1 8, 8 2 16 ಇದೆ. ಇಲ್ಲಿ 12 ಭಾಗ ಆಗ್ತಾ ಇಲ್ಲ. ಹಾಗಾಗಿ ಮುಂದಿನ ಸಂಖ್ಯೆಯನ್ನು ನಾವು ಹೋದಾಗ 24ನ್ನು ನೋಡಿ ಚೆಕ್ ಮಾಡಿದಾಗ 2 ಫಸ್ಟು 6ರಿಂದ ನಾವು ನೋಡಬೇಕು. 6 4 24. ಇನ್ನು ಅದೇ ಥರ 8ರಿಂದ ನಾವು ನೋಡಿದಾಗ 8 3 24. ಇಲ್ಲಿ ಎರಡು ಸಂಖ್ಯೆಗಳಿಂದ 24 ಭಾಗ ಆಗ್ತದೆ. ಇನ್ನು ಮುಂದಿನ ಸಂಖ್ಯೆ 9ನ್ನು ನಾವು ನೋಡಿದಾಗ 9 3 27 ಇದೆ. ಇಲ್ಲಿ 9 2 18 ತಗೋಬೋದು, 27 ತಗೊಳಕ್ಕೆ ಬರಲ್ಲ. ಸೊ ಇಲ್ಲಿ 24 ಸಂಖ್ಯೆ ಕೂಡ ಈ ಸಂಖ್ಯೆಗಳಿಂದ ಅಂದರೆ 9ರಿಂದ ಭಾಗ ಆಗ್ತಾ ಇಲ್ಲ. ಹಾಗಾಗಿ ಮುಂದಿನ ಸಂಖ್ಯೆಯನ್ನು ನಾವು ತೆಗೆದುಕೊಳ್ಬೇಕು. 36. 36ನ್ನು ನಾವು ನೋಡಿದಾಗ ಇಲ್ಲಿ 6 6 6 6 36, ಶೇಷ 0 ಬರ್ತಾ ಇದೆ. ಇಲ್ಲಿ ಭಾಗ ಆಗ್ತಾ ಇದೆ. ಇನ್ನು 8ರಿಂದ ನೋಡಿದಾಗ 36 8ರ ಮಗ್ಗಿನಲ್ಲಿ ಇಲ್ಲ. ಹಾಗಾಗಿ 8 4 32 ಬರ್ತದೆ. 36 ಸಂಖ್ಯೆ ಈ 8ರಿಂದ ಭಾಗ ಆಗ್ತಾ ಇಲ್ಲ. ಹಾಗಾಗಿ ನಾವು ಈ ಸಂಖ್ಯೆಯನ್ನು ಬಿಟ್ಟು ಮುಂದಿನ ಸಂಖ್ಯೆಯನ್ನು ಮತ್ತೆ ತೆಗೆದುಕೊಂಡು ಭಾಗಿಸಿ ನೋಡಬೇಕು. ಈಗ 48ನ್ನು ನಾನು ತಗೊಳ್ತಾ ಇದ್ದೀನಿ. 48ನ್ನು ತಗೊಂಡಾಗ 6 6 7 48, 0 ಬರ್ತಾ ಇದೆ, ಭಾಗ ಆಗ್ತಿದೆ 6ರಿಂದ. ಅದೇ ಥರನಾಗಿ 48ನ್ನು 8ರಿಂದ ನೋಡಿದಾಗ 8 6 48, ಇಲ್ಲಿ ಕೂಡ ಭಾಗ ಆಗ್ತಿದೆ. ಇನ್ನು ಮುಂದಿನ ಸಂಖ್ಯೆ ಆಗಿರ್ತಕ್ಕಂಥ 9ರಿಂದ ನಾವು ಅದನ್ನು ಪರೀಕ್ಷಿಸಿದಾಗ 9ರ ಮಗ್ಗಿನಲ್ಲಿ 48 ಇಲ್ಲ, 9ರಲ್ಲಿ 45 ಬರುತ್ತೆ. ಹಾಗಾಗಿ 48 ಕೂಡ ಲಾಸ ಹಾಕಿ ಬರುವುದಿಲ್ಲ. ಇನ್ನು ಮುಂದಿನ ಸಂಖ್ಯೆ 60ನ್ನು ನಾವು ನೋಡಿದಾಗ ಎರಡು ಮೂವತ್ತಲೇ 60, ಇಲ್ಲಿ ಭಾಗ ಆಗ್ತಿದೆ. ಇನ್ನು 8ರಿಂದ ನಾವು 60 ಸಂಖ್ಯೆಯನ್ನು ಭಾಗಿಸಿದಾಗ ಎಂಟ ಎಂಟು 40, ಎಂಟ 48, ಎಂಟು 56, ಎಂಟು ಎಂಟು 64 ಇದೆ. ಅಲ್ಲೂ ಕೂಡ ಇಲ್ಲಿ ಕೂಡ 8ರಿಂದ 60 ಭಾಗ ಆಗ್ತಾ ಇಲ್ಲ. ಹಾಗಾಗಿ ಈ ಸಂಖ್ಯೆಯನ್ನು ಬಿಟ್ಟು ನಾವು ಮುಂದಿನ ಸಂಖ್ಯೆಯಾಗಿರ್ತಕ್ಕಂಥ 72ನ್ನು ತೆಗೆದುಕೊಂಡಾಗ ಮುಂದಿನ ಸಂಖ್ಯೆ 72. ಈ 72ರಿಂದ ಈ ಸಂಖ್ಯೆಗಳನ್ನು ನಾವು ನೋಡಿದಾಗ ಮೊದಲಿಗೆ ಆರು ಸಂಖ್ಯೆಯನ್ನು ನೋಡಿದಾಗ ಇಲ್ಲಿ ಭಾಗಿಸಿ ನೋಡಿದಾಗ ಆರು ಒಂದೇ ಆರು, ಆರು ಎರಡೇ 12. ಸೊ ಭಾಗ ಆಗ್ತಿದೆ. ಅದೇ ಥರ 8ರಿಂದ ನೋಡಿದಾಗ 8 ಎಂಟೊಂಬತ್ತಲೆ 72. ಸೊ 8ರಿಂದ ಕೂಡ ಇದು ಭಾಗ ಆಗ್ತದೆ. ಇನ್ನು ಮುಂದಿನ ಸಂಖ್ಯೆಯನ್ನು ನಾವು ನೋಡಿದಾಗ 9, ಒಂಬತ್ತರ ಮಗ್ಗಿನಲ್ಲಿ 72ನ್ನು ನೋಡಿದಾಗ ಒಂಬತ್ತು ಎಂಟಲೆ 72. ಇಲ್ಲಿ 9ರಿಂದನೂ ಕೂಡ 72 ಸಂಖ್ಯೆ ಭಾಗ ಆಗ್ತಾ ಇದೆ. ಇನ್ನು ಕೊನೆಯ ಸಂಖ್ಯೆ 12, 12ರಿಂದ 72ನ್ನು ನಾವು ಭಾಗಿಸಿ ನೋಡಿದಾಗ 12 ಆಗಲೇ 72. ಸೊ ಇಲ್ಲಿ 6, 8, 9 ಮತ್ತು 12ರಿಂದ ಈ 72 ಸಂಖ್ಯೆ ಭಾಗ ಆಗ್ತಾ ಇದೆ. ಈ ಉದಾಹರಣೆಯೊಂದಿಗೆ ನಮಗೆ ತಿಳಿಯೋದೇನೆಂದರೆ, ಮೊದಲು ನಾವು ಅಪವರ್ತ್ಯಗಳಾಗಿರ್ತಕ್ಕಂಥ ಮೊದಲನೇ ಅಪವರ್ತ್ಯವನ್ನು ತೆಗೆದುಕೊಂಡು ಈ ತರಹ ಭಾಗಾಕಾರ ವಿಧಾನದಿಂದ ಅದನ್ನು ಭಾಗಿಸ್ತಾ ಬರ್ತಾ ಇದೆಯೋ ಇಲ್ಲವೋ ನೋಡ್ತಾ ಮುಂದಿನ ಸಂಖ್ಯೆಗಳನ್ನು ಕಂಡುಕೊಳ್ಬೇಕು. ಅಂದರೆ ಲಸ ಬರುವವರೆಗೂ ನಾವು ಕಂಡುಹಿಡಿಯಬೇಕು. ಈ ತರಹ ಈ ಕೊಟ್ಟಿರುವಂಥ ಸಂಖ್ಯೆಗಳು ಇಲ್ಲಿ ಈ ಬಂದಿರುವಂತಹ ಅಪವರ್ತ್ಯಗಳಲ್ಲಿ ಈ ಅಪವರ್ತ್ಯಗಳನ್ನು ಯಾವ ಸಂಖ್ಯೆಯನ್ನು ಭಾಗಿಸ್ತದೆಯೋ, ಅಂದರೆ ಇದು ಕಡಿಮೆ ಚಿಕ್ಕ ಸಂಖ್ಯೆಯಿಂದ ಹೋಗಬೇಕು, ಹಾಗಾಗಿ ಚಿಕ್ಕ ಸಂಖ್ಯೆ ಅಂತ ಹೇಳಿರೋದು. ಸೊ ಇಲ್ಲಿ ಬರ್ತಿರ್ತಕ್ಕಂಥ ಸಂಖ್ಯೆ 72. ಈ 72 ಎಲ್ಲ ಮೇಲೆ ಇರುವ 4 ಸಂಖ್ಯೆಗಳಿಂದ ಭಾಗ ಆಗ್ತಾ ಇದೆ. ಹಾಗಾಗಿ ಇದರ ಲಸಾಅ 72 ಇವು ಎಲ್ಲ ಅಭ್ಯಾಸದ ಲೆಕ್ಕಗಳು. 10 20ರ ಲಸಾಅ ಕಂಡುಹಿಡಿ, 20 30ರ ಲಸಾಅ ಕಂಡುಹಿಡಿ, 5 6 9ರ ಲಸಾಅ ಕಂಡುಹಿಡಿ, 10 20 ಮತ್ತು 30ರ ಲಸಾಅ ಕಂಡುಹಿಡಿ, ಹಾಗೆ ಕೊನೆಯದು 20 30 ಮತ್ತು 40 ಮತ್ತು 40ರ ಲಸಾಅ ಕಂಡುಹಿಡಿ. ಇದು ಇವತ್ತಿನ ಮೊದಲನೇ ವಿಧಾನ, ಲಸಾಅ ಕಂಡುಹಿಡಿಯುವಂತಹ ಮೊದಲನೇ ವಿಧಾನ. ಇನ್ನೂ ಒಂದು ವಿಧಾನದಿಂದ ನಾವು ಲಸಾವನ್ನು ಕಂಡುಹಿಡಿಯಬಹುದು. ಆ ವಿಧಾನವನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಧನ್ಯವಾದಗಳು.